ನಮಗೆ ಬೇಕಾಗಿರ್ತಕ್ಕಂಥದ್ದು ನೀವು ಎಲ್ಲೆಲ್ಲಿ ವ್ಯಾಕ್ಸಿನ್ ಅವಶ್ಯಕತೆ ಇದೆ, ಎಷ್ಟೆಷ್ಟು ಪರ್ಸೆಂಟೇಜ್ ಆಗಿದೆ ಅಂತಕ್ಕಂಥ ಮಾಹಿತಿ ಇದ್ಮೇಲೆ ಅಲ್ಲಿ ಇರ್ತಕ್ಕಂಥವ್ರನ್ನ ಜಾಗೃತಿ ಮಾಡಿ ಎಲ್ಲರಿಗೂ ವ್ಯಾಕ್ಸಿನ್ ಕೊಡಿಸ್ತಕ್ಕಂಥ ಕೆಲಸವನ್ನು ನೀವು ಸರ್ಕಾರ ಮತ್ತು ಜಿಲ್ಲಾಡಳಿತ ಕ್ರಮ ವಹಿಸಬೇಕು ಹೊರತು ಈ ರೀತಿ ಕಠಿಣ ನಿರ್ಧಾರ ಮತ್ತು ಕಠಿಣ ಆದೇಶ ಮಾಡ್ತಕ್ಕಂಥದ್ದು ಎಲ್ಲೋ ನಾಗರಿಕರಲ್ಲಿ ಘಾಸಿಯಾಗ್ತದೆ.
ಇನ್ನು ಜಿಲ್ಲಾಧಿಕಾರಿಗಳ ಹೇಳಿಕೆಯನ್ನ ರಾಜ್ಯ ಸರ್ಕಾರ ಒಪ್ಪೋದಿಲ್ಲ ಅಂತ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಹೇಳಿದ್ದಾರೆ. ಲಸಿಕೆಯನ್ನ ಹಾಕಿಸಿಕೊಳ್ಳಿ ಅನ್ನೋ ಜಾಗೃತಿಯಲ್ಲಿ ಅವರೇನಾದರೂ ಹೇಳಿರಬಹುದು. ರೇಷನ್ ಕೊಡೋದಿಲ್ಲ, ಪೆನ್ಷನ್ ಕೊಡೋದಿಲ್ಲ ಅನ್ನೋದನ್ನ ರಾಜ್ಯ ಸರ್ಕಾರವೂ ಒಪ್ಪೋದಿಲ್ಲ. ನಾನು ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡ್ತೇನೆ ಅಂತ ಹೇಳಿದ್ರು. ಈ ನಡುವೆ ಜಿಲ್ಲಾಧಿಕಾರಿ ರವಿ ಹೇಳಿಕೆಯನ್ನ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಖಂಡಿಸಿದ್ರು. ಮೂಲ ಸೌಕರ್ಯಗಳಾದ ಆಹಾರ ಮತ್ತು ಪಿಂಚಣಿ ನೀಡುವುದಿಲ್ಲ ಅಂತ ಹೆದರಿಸುವುದು ಅಕ್ರಮ, ಅನೈತಿಕತೆ ಹಾಗೂ ಅಸಂವಿಧಾನಿಕ ಅಂತ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
No vaccination, no ration, no pension. ಇವನೇನ್ ಚಕ್ರವರ್ತಿನೇ? ಮೊದಲು ಚೀಫ್ ಮಿನಿಸ್ಟರ್ ಅವನ್ನ ಸಸ್ಪೆಂಡ್ ಮಾಡಬೇಕು. ಹ್ಯೂಮನ್ ರೈಟ್ಸ್, ಮಾನವನ ರೈಟ್ಸ್ಗೆ ಒಂದು ಧಕ್ಕೆ ಆಗಿದೆ. ಅವನ ಕೇಸ್ ರಿಜಿಸ್ಟರ್ ಆಗಬೇಕು. ಬೇಕಾದ್ರೆ ಅವ್ರ ಪಾರ್ಟಿಗೆ ಆಫೀಸ್ ಬೇರೆ ಮಡಿಕೊಳ್ಳಿ ಅವ್ರನ್ನ ಕರ್ಕೊಂಡು. ನನ್ಗೆ ಗೊತ್ತು ಏನು ಅವ್ರದ್ದು ಸ್ಟ್ರಾಟಜಿ ಏನಿದೆ ಅಂತ.
ನೋ ವ್ಯಾಕ್ಸಿನ್ ನೋ ರೇಷನ್ ಎಂಬ ಚಾಮರಾಜನಗರ ಜಿಲ್ಲಾಧಿಕಾರಿ ಹೇಳಿಕೆಗೆ ಮಾಜಿ ಸಚಿವ ಎಂಬಿ ಪಾಟೀಲ್ ಕೂಡ ಕಿಡಿಕಾರಿದ್ದಾರೆ. No vaccination, no ration, no pension ಅಂದ್ರೆ ಏನರ್ಥ ಅಂತ ಪ್ರಶ್ನಿಸಿದ್ದಾರೆ. ನಗರ ಪ್ರದೇಶದಲ್ಲಿ ಲಸಿಕೆ ಸಿಗ್ತಿಲ್ಲ, ಮೊದಲು ಅಗತ್ಯವಿದ್ದಷ್ಟು ಲಸಿಕೆಯನ್ನ ಪೂರೈಕೆ ಮಾಡಿ ಅಂತ ಸಲಹೆ ಮಾಡಿದ್ದಾರೆ. ಯಾವಾಗ ಎಲ್ಲೆಡೆ ಟೀಕೆಗಳು ವ್ಯಕ್ತವಾಗುತ್ತಾ ಹೋಯ್ತೋ ಜಿಲ್ಲಾಧಿಕಾರಿ ಆಗ ಉಲ್ಟಾ ಹೊಡೆದಿದ್ದಾರೆ. ಜಿಲ್ಲಾಡಳಿತದಿಂದ ಈ ಸಂಬಂಧ ಯಾವುದೇ ಅಧಿಕೃತ ಆದೇಶವನ್ನ ಹೊರಡಿಸಿಲ್ಲ. ಹೀಗಾಗಿ ಪಡಿತರರು ಹಾಗೂ ಪಿಂಚಣಿದಾರರಿಗೆ ಸೌಲಭ್ಯವನ್ನ ನಿರಾಕರಿಸುವ ಪ್ರಶ್ನೆಯೇ ಉದ್ಭವಿಸೋದಿಲ್ಲ ಅಂತ ಜಿಲ್ಲಾಧಿಕಾರಿ ಎಂಆರ್ ರವಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಒಟ್ನಲ್ಲಿ ಕೆಟ್ಟ ಮೇಲೆ ಬುದ್ಧಿ ಬಂತು ಎಂಬ ಹಾಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿಗೆ ತಪ್ಪಿನ ಅರಿವಾಗಿದೆ. ಯಾವುದೇ ಸೌಲಭ್ಯ ತಪ್ಪಿಸಲ್ಲ ಎಂಬ ಸ್ಪಷ್ಟನೆಯಿಂದಾಗಿ ಬಡ ಪಡಿತರರು ಹಾಗೂ ಪಿಂಚಣಿದಾರರು ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. Kasturi news twenty four, Chamarajanagar ಮತ್ತು ಬೆಂಗಳೂರು.
ಕರ್ನಾಟಕ ಇಂದು ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಆಭರಣ ಯೋಜನೆಯಲ್ಲಿ ಇದೆಲ್ಲ ಯಾಕ್ರಿ? ಕೊಡುವ ಹಣಕ್ಕೆ ಎಷ್ಟು ಬಂಗಾರ ಸೇರುತ್ತೆ ಅದೇ ತಾನೇ ಮುಖ್ಯ.